ಚಿಕ್ಕಮಗಳೂರು ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರ, ಉಡುಪಿ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರ, ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ನಮ್ಮ ತಿರುಗಾಟದ ಅನುಭವದ ಆಧಾರದಲ್ಲಿ ಭಾರತೀಯ ಜನತಾ ಪಕ್ಷ ನಿಶ್ಚಳವಾದಂಥ ಬಹುಮತದೊಂದಿಗೆ, ಭಾರಿ ದೊಡ್ಡ ಅಂತರದ ಬಹುಮತದೊಟ್ಟಿಗೆ ಒಂದಿಗೆ ನಾವು ಈ ಕ್ಷೇತ್ರವನ್ನು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಚುನಾವಣೆಗೆ ಸಂಬಂಧಪಟ್ಟಂತೆ ಪಾರ್ಟಿಯ ನಿರ್ದೇಶನದ ಮೇರೆಗೆ ಹಿರಿಯರೆಲ್ಲರ ಆಶೀರ್ವಾದ ಮತ್ತು ಕಿರಿಯರ ಶುಭ ಹಾರೈಕೆಯೊಡನೆ ಏಪ್ರಿಲ್ ಮೂರನೇ ತಾರೀಕು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಒಟ್ಟು ಯೋಜನೆಗಳು, ಯೋಚನೆಗಳು ಮತ್ತು ನಮ್ಮ ಬೂತ್ ಮಟ್ಟದ ಸಂಘಟನೆ ಭಾಳ ಪ್ರಬಲವಾಗಿದ್ದು ನಮ್ಮೆಲ್ಲ ಮೋರ್ಚೆಗಳು ಸಕ್ರಿಯವಾಗಿವೆ. ಉಡುಪಿ ಜಿಲ್ಲೆಯ ಐದು ಜನ ನಾಲ್ಕು ಜನ ಶಾಸಕರು, ಬೈಂದೂರು ಸೇರಿದಂತೆ ಐದು ಜನ, ನಮ್ಮ ಕ್ಷೇತ್ರ ವ್ಯಾಪ್ತಿಯೊಳಗೆ ನಾಲ್ಕು ಜನ ಶಾಸಕರು ಮುಂಚೂಣಿಯಲ್ಲಿದ್ದು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಅವರ ಇಡೀ ತಂಡ ಶ್ರಮಪಟ್ಟು ಬೂತ್ ಕಾರ್ಯದವರೆಗೆ, ಮತದಾರರ ಭೇಟಿ ಮಾಡುವುದರವರೆಗೆ ಈಗಾಗಲೇ ಪ್ರಥಮ ಸುತ್ತಿನ ಪ್ರಚಾರವನ್ನು ಮುಗಿಸಿ ನಾವು ಮುಂದುವರಿತಾ ಇರುವುದು ನನಗೆ ಅತ್ಯಂತ ಖುಷಿ ತಂದಿದೆ. ಇದೇ ಮಾದರಿಯಲ್ಲಿ ಚಿಕ್ಕಮಗಳೂರಿನ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾಳ ಕಡಿಮೆ ಹಂತದಲ್ಲಿ ನಾವು ಸೋತವರು. ಚಿಕ್ಕಮಗಳೂರಲ್ಲಿ ನಮ್ಮ ಶಾಸಕರಿಲ್ವಾ ಕೇಳಿದರೆ ಇಲ್ಲ. ಆದರೆ ಶೃಂಗೇರಿಯಲ್ಲಿ ನಾವು ಇನ್ನೂರ ಹನ್ನೆರಡು ಮತಗಳಿಗೆ ಸೋತವರು, ಮೂಡಿಗೆರೆಯಲ್ಲಿ ಐನೂರು ಮತಗಳ ಒಳಗೆ ನಾವು ಸೋತವರು. ಒಟ್ಟೊಂದು ಹದಿನಾರು ಸಾವಿರ ಮತಗಳ ಅಂತರದಲ್ಲಿ ನಮ್ಮ ಹಿನ್ನಡೆ ಇತ್ತು ಅಲ್ಲಿ. ಆದರೆ ಈ ಬಾರಿ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು, ನಮ್ಮ ಹಿಂದಿನ ಶಾಸಕರು ಒಟ್ಟಾಗಿ ಒಂದಾಗಿ ಭಾಳ ದೊಡ್ಡ ಸಂಘಟನೆಯ ಸ್ವರೂಪ ಕೊಟ್ಟು ಭಾರತೀಯ ಜನತಾ ಪಕ್ಷವನ್ನು ಬಹುದೊಡ್ಡ ಅಂತರದಲ್ಲಿ ನಾವು ವಿಜಯ ಮಾಡ್ತೇವೆ ಅಂತೇಳಿ ಪಣತೊಟ್ಟು ಹೊರಟಿರುವುದು ನನ್ನ ಗೆಲುವಿಗೆ ಹೆಚ್ಚು ವಿಶ್ವಾಸವನ್ನು ಮೂಡಿಸಿದೆ ಅಂತ ನನಗನ್ನಿಸಿದೆ. ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರದ ಅನೇಕ ಜನಪರವಾದಂಥ ಸಾಧನೆಗಳು, ಅದು ಬಡವರ ಕಲ್ಯಾಣ ಯೋಜನೆಯೂ ಸೇರಿದಂತೆ ಅನೇಕ ಜನಪರವಾದಂಥ ಕೆಲಸಗಳು ಮತ್ತು ರಾಷ್ಟ್ರೀಯತೆ, ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಆರ್ಥಿಕ ವ್ಯವಸ್ಥೆಗಳು ಮತ್ತು ಭಯೋತ್ಪಾದನೆ ನಿವಾರಣೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರು ತೆಗೆದುಕೊಂಡಂಥ ಕ್ರಮಗಳು, ಅದರ ಜೊತೆಯಲ್ಲೇ ಐನೂರು ವರ್ಷಗಳ ಹಿಂದೆ ನೆನೆಗುದಿಗೆ ಬಿದ್ದಂಥ ಶ್ರೀರಾಮ ಮಂದಿರದ ಪುನರ್ ನಿರ್ಮಾಣ, ಬಾಲರಾಮನ ಪ್ರತಿಷ್ಠೆ, ಅದಕ್ಕೆ ಅಂತಿಮ ಸ್ಪರ್ಶ ಕೊಟ್ಟು ನರೇಂದ್ರ ಮೋದಿಯವರು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದು ಮತ್ತು ಶ್ರೀರಾಮನ ಪ್ರತಿಷ್ಠೆ ಮಾಡಿದ್ದು.
ಕೋಟ್ಯಾಂತರ ಭಕ್ತರ, ಭಾವುಕ ಭಕ್ತರ ಮನಸ್ಸಿಗೆ ಅತ್ಯಂತ ಮುದ ಕೊಟ್ಟಂಥ, ಸಂತೃಪ್ತಿ ಕೊಟ್ಟಂಥ ವಿಚಾರ ಆಗಿತ್ತು. ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ, ರಾಷ್ಟ್ರೀಯತೆಗೆ ಎಲ್ಲರೂ ಒಟ್ಟಾಗಿ ಒಂದಾಗಿ ನರೇಂದ್ರ ಮೋದಿಯವರನ್ನು ಮತ್ತೆ ಪ್ರಧಾನಿ ಮಾಡಬೇಕು ಅನ್ನುವಂಥ ಹಂಬಲವನ್ನು ಹೊತ್ತು ಇಡೀ ರಾಷ್ಟ್ರ ಭಾರತೀಯ ಜನತಾ ಪಕ್ಷದತ್ತ ಗೆಲುವಿನತ್ತ ಸಾಗ್ತಾ ಇದೆ ಅಂತ ನನಗನ್ಸುತ್ತೆ. ಅಭ್ಯರ್ಥಿಯಾಗಿ ನಾನು ಗ್ರಾಮ ಪಂಚಾಯತ್ ಮಟ್ಟದಿಂದ ತಾಲೂಕು ಪಂಚಾಯತ್ ಸದಸ್ಯನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ನಾಲ್ಕು ಬಾರಿ ಶಾಸಕನಾಗಿ, ಮೂರು ಸಾರಿ ಮಂತ್ರಿಯಾಗಿ, ಎರಡು ಸಾರಿ ವಿರೋಧ ಪಕ್ಷ ನಾಯಕನಾಗಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೆ. ಆಡಳಿತಾತ್ಮಕವಾದ ಅನುಭವ ಅನುಭವಗಳು ಮತ್ತು ಸರ್ಕಾರದ ಸಮಸ್ಯೆಗಳು ಇದೆಲ್ಲವೂ ನನಗೆ ಅರಿವಿದೆ. ಪಾರ್ಲಿಮೆಂಟ್ ಸದಸ್ಯನಾದರೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳು ಬರುತ್ತೆ, ರಾಜ್ಯ ಸರ್ಕಾರದ ಸಮನ್ವಯದೊಡನೆ ಏನೇನು ನಮ್ಮ ಎರಡು ಜಿಲ್ಲೆಗಳಲ್ಲಿ ಅಂದರೆ ಇಡೀ ಕ್ಷೇತ್ರದಲ್ಲಿ ಅನುಷ್ಠಾನ ಮಾಡ್ಬೋದು, ರೈಲ್ವೆಗೆ ಹೇಗೆ ಉತ್ತೇಜನ ಕೊಡ್ಬೋದು ಮತ್ತು ನೀರಾವರಿಗೆ ಯಾವ ರೀತಿ ಕ್ರಮವನ್ನು ತೆಗೆದುಕೊಳ್ಬೋದು, ಈ ಎಲ್ಲ ಯೋಚನೆಗಳನ್ನು ಮಾಡಿ ಎಲ್ಲ ಕೇಂದ್ರ ಸರ್ಕಾರದ ಯೋಜನೆಯನ್ನು ರಾಜ್ಯ ಸರ್ಕಾರದ ಸಮನ್ವಯದೊಂದಿಗೆ ಬಡವರಿಗೆ ತಲುಪಿಸಲಿಕ್ಕೆ ಅತ್ಯಂತ ಶ್ರದ್ಧೆಯ ಕೆಲಸ ಮಾಡ್ತೇನೆ ಎನ್ನುವಂಥ ವಿಶ್ವಾಸ ನಾನು ಹೊಂದಿದ್ದೇನೆ. ಆ ಹಿನ್ನೆಲೆಯಲ್ಲಿ ನಾನು ತಮ್ಮ ಮೂಲಕ ಸಮಸ್ತ ಸಾರ್ವಜನಿಕರಿಗೆ, ಅಂದರೆ ನನ್ನ ಇಡೀ ಲೋಕಸಭಾ ಕ್ಷೇತ್ರದ ಹದಿನೇಳು ಲಕ್ಷ ಮಂದಿ ಮತದಾರರಿಗೆ ನಾನು ವಿನಂತಿ ಮಾಡ್ತಾ ಇರುವುದು, ನಾಡ್ದು ಇಪ್ಪತ್ತಾರರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಗೆಲ್ಲಿಸುವುದರ ಮೂಲಕ ಈ ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಲಿಕ್ಕೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಮಾಡ್ತಾರೆ.
ಅಂದ್ರೆ ಆರ್ ಎಸ್ ಎಸ್ ಬಿಜೆಪಿಯಲ್ಲಿ ಮೊದಲು ರಾಷ್ಟ್ರ ಅಂತ ಪಾರ್ಟಿ, ಮತ್ತೆ ಜನಗಳು. ನೀವು ಅದನ್ನೆಲ್ಲವನ್ನು ಬಿಟ್ಟು ಮೋದಿಯ ಹೆಸರಿನಲ್ಲೇ ನಿಮ್ಮ ಮತಯಾಚನೆ ಮಾಡ್ತಿದ್ದೀರಿ. ಮೋದಿ ಮಾಡಿದ ಕೆಲಸದಿಂದ ನಿಮ್ಗೆ ಮತ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀರಿ. ಯಾಕೆ ನೀವು ಇಷ್ಟು ವರ್ಷದಿಂದ ಇದ್ದೀರಿ, ನೀವು ಮಾಡಿದ ಉತ್ತಮ ಕಾರ್ಯ ಆಗ್ಲಿ, ಹಿಂದಿನ ಸರ್ಕಾರದಲ್ಲಿ ಎರಡು ವರ್ಷ ಎಂ ಪಿ ಆಗಿದ್ದ ಶೋಭಾ ಕರಂದ್ಲಾಜೆ ಅವರು ಮಾಡಿದ ಕೆಲಸವನ್ನು ನೀವು ಏಕೆ ತೋರಿಸ್ತಾ ಇಲ್ಲ? ಕೇವಲ ಮೋದಿಯ ಹೆಸರು ಹೇಳ್ಕೊಂಡು ಯಾಕೆ ಮತಯಾಚನೆ ಮಾಡ್ತಾ ಇದ್ದೀರಿ?
ನೀವು ನಿಮ್ಮ ನಿಮ್ಮ ಊಹೆಯೇ ತಪ್ಪಾಗಿದೆ. ಮೋದಿ ಹೆಸರನ್ನು ಯಾಕೆ ಹೇಳ್ತೇವೆ ಅಂತ ಹೇಳಿದರೆ, ಮೋದಿ ನಮ್ಮ ನೇತೃತ್ವ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ನೇತೃ ನೇತೃತ್ವ, ನಮ್ಮ ಮುಂಚೂಣಿಯ ಮುಖಂಡರು. ಆ ಕಾರಣಕ್ಕೆ ನಮ್ಮ ನಾಯಕನ ಮೇಲೆ ನಮಗೆ ಹೆಮ್ಮೆ ಇದೆ, ಅಭಿಮಾನ ಇದೆ, ಗೌರವ ಇದೆ. ಅವರ ನೇತೃತ್ವ, ಭಾರತಕ್ಕೆ ನೇತೃತ್ವ ನಮಗೆ ಖುಷಿ ಕೊಟ್ಟಿದೆ. ಬೇರೆ ಯಾರಾದರೂ ನೀವು ಮೋದಿ ಹೆಸರು ಯಾಕೆ ಹೇಳ್ತೀರಿ ಅಂತ ಕೇಳಿದರೆ ನಿಮ್ಮ ನಾಯಕರ ಹೆಸರು ನೀವು ಹೇಳಿ ಅಂತ ಹೇಳೋರು ನಾವು. ಆದರೆ ನಾವು ಅದನ್ನೂ ಹೇಳೋದಿಲ್ಲ. ಬದಲಾಗಿ ಮೋದಿಯ ನೇತೃತ್ವ ಇದೆ ನಮಗೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪಂಚಾಯತ್ ರಾಜ್ ಕೆಲಸಗಳನ್ನು ಪಂಚಾಯತ್ ಸಬಲೀಕರಣ ಮಾಡಲಿಕ್ಕೆ ನಾನು ಅತ್ಯಂತ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೆ. ತಾಲೂಕು ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೆ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೆ. ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತಿನ ತೊಂಬತ್ಮೂರು ಸಾವಿರ ಜನರಿಗೆ ನಾನು ಬರುವವರೆಗೆ ಗೌರವಧನ ಅನ್ನುವಂಥ ಶಬ್ದ ಇರಲಿಲ್ಲ.
ಇವತ್ತು ನಾನು ಎರಡು ಸಾವಿರದ ಎಂಟರಲ್ಲಿ ಆಯ್ಕೆಯಾದ ಪ್ರಥಮದಲ್ಲಿ ಯಡಿಯೂರಪ್ಪನವರು ನನ್ನ ಕೋರಿಕೆಯ ಮೇರೆಗೆ ಗೌರವಧನ ಅನ್ನೋದನ್ನು ಮಂಜೂರು ಮಾಡಿ ಹಂತ ಹಂತವಾಗಿ ಅದು ಒಂದು ಸಾವಿರ ರೂಪಾಯಿವರೆಗೆ ಬಂದಿತ್ತು. ಕಳೆದ ಸಾರಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದು ಕೂಡ ಗ್ರಾಮ ಪಂಚಾಯತ್ ಸದಸ್ಯರ ಗೌರವಧನವನ್ನು ಒಂದು ಸಾವಿರಕ್ಕೆ ಎರಡು ಸಾವಿರಕ್ಕೆ ಏರಿಸಬೇಕು ಅಂತ ಹೇಳಿದೆ. ನನ್ನ ಕೋರಿಕೆಯ ಮೇರೆಗೆ, ಆ ಟಿಪ್ಪಣಿ ಬೇಕಾದ್ರೆ ನೋಡಿ, ನನ್ನ ಕೋರಿಕೆ ಮೇಲೆ ಗ್ರಾಮ ಪಂಚಾಯತ್ ತೊಂಬತ್ಮೂರು ಸಾವಿರ ಜನ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದು ಒಂದು ಸಾವಿರ ರೂಪಾಯಿ ಗೌರವಧನ ಹೋಗಿ ಎರಡು ಸಾವಿರ ರೂಪಾಯಿ ಆಯಿತು. ಉಪಾಧ್ಯಕ್ಷರಿಗೆ ಎರಡು ಸಾವಿರ ರೂಪಾಯಿ ಹೋಗಿ ನಾಲ್ಕು ಸಾವಿರ ರೂಪಾಯಿ ಆಯಿತು. ಅಧ್ಯಕ್ಷರಿಗೆ ಮೂರು ಸಾವಿರ ರೂಪಾಯಿ ಹೋಗಿ ಇವತ್ತು ಆರು ಸಾವಿರ ರೂಪಾಯಿ ಆಯಿತು. ಅಂದರೆ ಪಂಚಾಯತ್ ಜನ ನನಗೆ ಪಂಚಾಯತ್ ಸದಸ್ಯರು ನನಗೆ ಓಟ್ ಹಾಕಿದ ಹಿನ್ನೆಲೆಯಲ್ಲಿ ಪಂಚಾಯತ್ ಸಬಲೀಕರಣಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೆ. ನಾನು ಮೀನುಗಾರಿಕಾ ಮಂತ್ರಿಯಾಗಿ ನಾನೇನು ಕೆಲಸ ಮಾಡಿದ್ದೇನೆ ಅಂತ ನೀವು ಕೇಳಲಿಲ್ಲ, ಕೇಳಿದರೆ ಕೇಳಬೇಕು ನೀವು. ಕಾಪು ಕ್ಷೇತ್ರದಲ್ಲಿ ಲಾಲಾಜಿ ಮೆಂಡನ್ರವರು ಒಂದು ಮನವಿಯನ್ನು ಯಾವಾಗಲೂ ಮಾಡ್ತಾಯಿದ್ರು, ಹೆಜಮಾಡಿ ಬಂದರು ಮಾಡಬೇಕು ಅಂದರು. ತೊಂಬತ್ತೊಂಬತ್ತರಲ್ಲಿ ನಾನು ಮತ್ತು ಅವರು ಒಟ್ಟಾಗಿ ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡುವ ಸಂದರ್ಭದಲ್ಲಿ ಹೆಜಮಾಡಿ ಬಂದರು ನಾವು ಮಾಡ್ತೇವೆ ಅಂತ ನಾವು ಹೇಳ್ತಾ ಇದ್ದೀವಿ. ಸುಮಾರು ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಹಲವಾರು ಚುನಾವಣೆಗಳಾಯಿತು. ಆದರೆ ನಾನು ಮೀನುಗಾರಿಕೆ ಮಂತ್ರಿ ಆಗಿದ್ದಾಗ ಹೆಜಮಾಡಿ ಬಂದರಿಗೆ ಒಂದು ಹೊಸ ಕಾಯಕಲ್ಪವನ್ನು ಕೊಟ್ಟು ನೂರ ಎಂಬತ್ತೊಂದು ಕೋಟಿ ರೂಪಾಯಿ, ಆವಾಗ ಕೋವಿಡ್ ಇತ್ತು, ನೂರ ಎಂಬತ್ತೊಂದು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿ ಸಚಿವ ಸಂಪುಟದಿಂದ ಅನುಮೋದನೆ ಕರೆದು ಟೆಂಡರ್ ಮಾಡಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಯಡಿಯೂರಪ್ಪನವರನ್ನ ಕಾರಣ ಬಂದು ಇಲ್ಲಿ ಶಿಲಾನ್ಯಾಸ ಮಾಡಿ ಇವತ್ತು ಹೆಜಮಾಡಿ ಬಂದರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಟ್ಟು ಸಹಯೋಗದಲ್ಲಿ ಶೇಕಡ ಅರವತ್ತೈದರಷ್ಟು ಕಾಮಗಾರಿ ಮುಗಿದು ಇನ್ನು ಎಂಟೇ ತಿಂಗಳಲ್ಲಿ ಹೆಜಮಾಡಿ ಬಂದರನ್ನು ಮೀನುಗಾರಿಕೆ ಬಿಟ್ಟುಕೊಡುವಂಥ ಒಂದು ಅದ್ಭುತವಾದಂಥ ಯೋಜನೆ ಅನುಷ್ಠಾನ ಮಾಡಿದ್ದೇನೆ ಅನ್ನುವಂಥ ಸಮಾಧಾನ ನನಗಿದೆ. ನಾನು ಕೇಳಿದ್ರಿಂದಲೇ ಹೇಳುವಂತ ಇದ್ದೆ, ಕೇಂದ್ರದ ನಾಯಕತ್ವ ನನ್ನದು, ನರೇಂದ್ರ ಮೋದಿ ನನ್ನ ನಾಯಕರು, ಆ ಕಾರಣಕ್ಕೆ ನಾನು ಹೇಳೋದು. ಕರ್ನಾಟಕ ರಾಜ್ಯದಲ್ಲಿ ಕರಾವಳಿ ಪ್ರದೇಶದಲ್ಲಿ ಮೀನುಗಾರರಿಗೆ ಸಮಸ್ಯೆಗಳಾಗಿದೆ ಅಂತೇಳಿ ರಘುಪತಿ ಭಟ್ರು ಲಾಲಾಜಿ ಮೆಂಡನ್ರು ಕೊಟ್ಟಿರುವಂಥ ಪ್ರಸ್ತಾಪದ ಹಿನ್ನೆಲೆಯಲ್ಲಿ ಇಪ್ಪತ್ತೆರಡು ಸಾವಿರ ಜನ ಮಹಿಳೆಯರಿಗೆ ಇಪ್ಪತ್ತೆರಡು ಸಾವಿರ ಜನ ಮಹಿಳೆಯರಿಗೆ ಸಾಲ ಮನ್ನಾ ಮಾಡಿದಂಥ ಕ್ರಾಂತಿಕಾರಿ ಕಲ್ಪನೆ ಇರುವುದು ನಾನು ಮೀನುಗಾರಿಕೆ ಮಂತ್ರಿಯಾಗಿರುವಾಗ. ಹಿಂದುಳಿದ ವರ್ಗದ ಮಂತ್ರಿಯಾಗಿ ಧಾರವಾಡ ಜಿಲ್ಲೆಯಿಂದ ಯಾವುದೋ ಒಂದು ಹುಡುಗ ಫೋನ್ ಮಾಡಿ ಹೇಳ್ತಾನೆ, ಸರ್ ನನಗೆ ಹಾಸ್ಟೆಲ್ ಬಿಟ್ಟರೆ ನಂಗೆ ಬದುಕಲಿಕ್ಕೆ ಆಗೋದಿಲ್ಲ, ಶಾಲೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಸ್ಟೆಲ್ಗೆ ಸೀಟಿಲ್ಲ ಅಂತಾರೆ, ನೀವು ಹಾಸ್ಟೆಲಲ್ಲಿ ಎರಡು ಹೊತ್ತಿನ ಊಟ ಕೊಡಿ, ನಾನು ಬಸ್ ಸ್ಟ್ಯಾಂಡಲ್ಲಿ ಮಲಗ್ತೇನೆ ಅಂತ ಹೇಳ್ತಾನೆ. ಇದೇ ಟಿಪ್ಪಣಿಯನ್ನು ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ ಅನುಮೋದನೆ ತಗೊಂಡು ಕರ್ನಾಟಕ ರಾಜ್ಯದ ಮೂವತ್ತಾರು ಸಾವಿರ ಜನ ಬಡವರ ಮಕ್ಕಳನ್ನು ಏಕಕಾಲದಲ್ಲಿ ಹಾಸ್ಟೆಲ್ಗೆ ಸೇರಿಸಿದಂಥ ಒಂದು ಕ್ರಾಂತಿಕಾರಿ ಕಲ್ಪನೆ ಆಗಿರುವುದು ನನ್ನದೇ ಶೈಲಿಯಲ್ಲಿ. ಇವತ್ತೂ ಕೂಡ ನೀವು ಉಡುಪಿ ಜಿಲ್ಲೆಯಲ್ಲಿರುವಂಥ ಕೋಟಿ ಚೆನ್ನಯ್ಯ ಸೇನಾಪೂರ್ವ ತರಬೇತಿ ಸಂಸ್ಥೆಯನ್ನು ಗಮನಿಸಬಹುದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಹೋರಾಟ ಹೆಂಜನಾಯಕನ ಹೆಸರಲ್ಲಿ ಸೇನಾಪೂರ್ವ ತರಬೇತಿ ಸಂಸ್ಥೆಯನ್ನು ಮಾಡಿದ್ದೆ ಹಿಂದುಳಿದ ವರ್ಗದಲ್ಲಿ. ಮಂಗಳೂರಲ್ಲಿ ರಾಣಿ ಅಬ್ಬಕ್ಕನಲ್ಲಿ ಹೆಸರಿನಲ್ಲಿ ಮಾಡಿದ್ದೆ. ಒಂದುನೂರು ಮಕ್ಕಳನ್ನು ಆ ಶಾಲೆಗೆ ತೆಗೆದುಕೊಂಡು ಅಗ್ನಿಪಥಕ್ಕೆ ಸೇರಿಸಲಿಕ್ಕೆ ಬೇಕಾದಂಥ ಟ್ರೈನಿಂಗನ್ನು ಕೊಟ್ಟು ಇವತ್ತು ಉಡುಪಿಯಲ್ಲಿ ನೀವು ಇವತ್ತು ಚೆಕ್ ಮಾಡಿ ನಲವತ್ತು ಮಕ್ಕಳು ಅಗ್ನಿಪಥ ಪರೀಕ್ಷೆ ಬರೆದಿದ್ದಾರೆ, ಮೂವತ್ತಾರು ಮಕ್ಕಳು ಪಾಸಾಗಿದ್ದಾರೆ.
ಮಾಡಿದ್ದಾರೆ. ಆ ನಂತರ ಈ ಬಡವರ ಮಕ್ಕಳಿಗೆ ಶಾಲೆ ಕೊಡಬೇಕು, ವಸತಿ ಶಾಲೆ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ನಾರಾಯಣಗುರು ವಸತಿ ಶಾಲೆಯನ್ನು ಮಾಡಿದೆ. ಒಂದು ಬಂಟ್ವಾಳದ ರಾಜೇಶ್ ನಾಯ್ಕರ ಕ್ಷೇತ್ರಕ್ಕೆ, ಒಂದು ಹಿರಿಯರನ್ನುವ ಕಾರಣಕ್ಕೆ ಹಾಲಾಡಿ ಶ್ರೀನಿವಾಸ ಶೆಟ್ಟರ್ ಅವರ ಕ್ಷೇತ್ರಕ್ಕೆ, ಮತ್ತೊಂದು ಭಟ್ಕಳಕ್ಕೆ, ಇನ್ನೊಂದು ಸೊರಬಕ್ಕೆ. ಪ್ರಾಯೋಗಿಕವಾಗಿ ನಾಲ್ಕು. ಒಂದು ಮಗುವನ್ನು ತಂದು ಬಿಟ್ಟರೆ ಆ ಮಗುವಿನ ಚಪ್ಪಲಿಂದ ಹಿಡಿದು ತಲೆ ಕಟ್ಟಿಂಗಿನವರೆಗೆ ಪೂರ್ಣ ವೆಚ್ಚವನ್ನು ವಸತಿ ಊಟವನ್ನು ಸರ್ಕಾರ ನೋಡಿಕೊಡುತ್ತೆ. ಇಂಥ ಕ್ರಾಂತಿಕಾರಿ ಕೆಲಸಗಳನ್ನು ಮಾಡುವತ್ತ ನಾನು ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದ್ದೇನೆ ಅಂತ ವಿಶ್ವಾಸ ಇದೆ ನನಗೆ. ಧಾರ್ಮಿಕ ದತ್ತಿ ಮಂತ್ರಿ ತಗೊಂಡಾಗ ಮುಜರಾಯಿ ಖಾತೆ ತಗೊಂಡವರು ಉದ್ಧಾರ ಆಗೋದಿಲ್ಲ ಅಂತೇಳಿ ಪ್ರಚಾರ ಇತ್ತು. ಆ ಧಾರ್ಮಿಕ ದತ್ತಿಯನ್ನು ಮಂತ್ರಿ ತಗೊಂಡು ಈ ಉಡುಪಿ ಜಿಲ್ಲೆಯ ಒಂದು ಸಾವಿರ ದೇವಸ್ಥಾನಗಳಿಗೆ, ಯಾವ ಯಾವ ದೇವಸ್ಥಾನ, ದೊಡ್ಡ ದೇವಸ್ಥಾನಕ್ಕಿಂತ ಹೆಚ್ಚಾಗಿ ನಮ್ಮೂರಿನ ಕಲ್ಕುಡ, ನಮ್ಮೂರಿನ ಪಂಜುರ್ಲಿ, ನಮ್ಮೂರಿನ ಮಾರಮ್ಮ, ನಮ್ಮೂರಿನ ನಾಗಬನ, ನಮ್ಮೂರಿನ ಗರಡಿ, ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ಹಣ ಬಿಡುಗಡೆ ಮಾಡುವಂಥ ವಿಶಿಷ್ಟವಾದಂಥ ಯೋಜನೆಯನ್ನು ರೂಪಿಸಿದೆ. ಸಪ್ತಪದಿ ಯೋಜನೆಯ ಮೂಲಕ ಬಡವರ ಮಕ್ಕಳಿಗೆ ದೇವಸ್ಥಾನದಲ್ಲಿ ಉಚಿತವಾಗಿ ಮದುವೆ ಮಾಡುವಂಥ ಕಾಯಕಲ್ಪವನ್ನು ಕೊಟ್ಟೆ. ಇನ್ನು ನಾನು ಏನು ಮಾಡಬೇಕಂತ ಹೇಳಿದರೆ ಇನ್ನು ನಾವು ನೀವು ಚರ್ಚೆ ಮಾಡೋಣ, ಎಲ್ಲವನ್ನು ಹೇಳಿಬಿಡ್ತೇನೆ. ನನ್ನನ್ನು ಕೇಂದ್ರವರು ನೀನು ಬೇರೆ ಹೆಸರು ಹೇಳೋದು ಬೇಡ, ನಿನ್ನ ಹೆಸರಿಗೆ ಮತ ಬರುತ್ತೆ ಅನ್ನೋಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದೆ. ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ ಅನ್ನುವಂಥ ವಿಶ್ವಾಸ ನನಗಿದೆ. ಮೋದಿ ನನ್ನ ನಾಯಕರು ಅನ್ನುವ ಕಾರಣಕ್ಕೆ ನಾನು ಏ ಅಕ್ಕ ಕೈತು ಮೋದಿ ನನ್ನ ನಾಯಕರು ಅನ್ನುವ ಕಾರಣಕ್ಕೆ ಅವರ ನಾಯಕತ್ವ ನನ್ನದು ಅಂತ ಹೇಳಿದೆ.
ಈಗ ಎರಡು ಬಾರಿ ನೀವು ಹಿಂಬಾಗಿಲ ಪ್ರವೇಶ ಮಾಡಿದಿರಿ. ಈ ಬಾಗಿ ಈ ಬಾರಿ ಅಂದ್ರೆ
ಹಿಂಬಾಗ್ಲಂದ್ರೆ ಯಾವುದು?
ಹಿಂಬಾಗಿಲಲ್ಲ ಅದು.
ಅಲ್ಲ, ಹಿಂಬಾಗಿಲಂದ್ರೆ ಯಾವುದು?
ಚುನಾ ಚುನಾವಣೆ ಮುಖಾಂತರ ಹೋದದ್ದು.
ಇಲ್ಲ ಇರಿ, ಹಿಂಬಾಗಿಲಂದ್ರೆ ಏನು?
ವಿಧಾನ ಪರಿಷತ್ತಿಗೆ.
ವಿಧಾನ ಪರಿಷತ್, ಗ್ರಾಮ ಪಂಚಾಯತ್ ಸದಸ್ಯ ಹಿಂಬಾಗಿಲ, ಅದು ತಾಲೂಕು ಪಂಚಾಯತ್ ಸದಸ್ಯ ಹಿಂಬಾಗಿಲ, ಕ್ಷೇತ್ರ ಸಣ್ಣ, ಜಿಲ್ಲಾ ಪಂಚಾಯತ್ ಸದಸ್ಯ ಹಿಂಬಾಗಿಲ ಅಲ್ಲ. ವಿಧಾನಸಭೆಗೆ ಎರಡು ಸಾವಿರದ ಎಂಟರಲ್ಲಿ ಸ್ಪರ್ಧೆ ಮಾಡಿದ್ದೆ. ನನಗೆ ಉಪಚುನಾವಣೆ ಆಗಿತ್ತು, ಬ್ಲೆಸೆಡ್ ಡಿಸೋಜ ತೀರಿ. ಆವಾಗ ಉಡುಪಿ ಮತ್ತು ಮಂಗಳೂರು ಎರಡು ಎರಡು ಜಿಲ್ಲೆಗಳಿಂದ ಎರಡು ಅಭ್ಯರ್ಥಿಗಳು ಕಾಂಗ್ರೆಸ್ಸಿಂದ ಆಯ್ಕೆಯಾಗಿದ್ದರು. ಯಾರು? ಒಂದು ಪ್ರತಾಪ್ ಶೆಟ್ಟರು, ಒಂದು ಬ್ಲೆಸೆಡ್ ಡಿಸೋಜ. ನಮ್ಮ ಅಭ್ಯರ್ಥಿ ಸೋತಿದ್ರು. ಪುನಃ ಉಪಚುನಾವಣೆ ಬಂತು, ಬ್ಲೆಸೆಡ್ ಡಿಸೋಜ ತೀರಿ ಹೋದ ತಕ್ಷಣ ಉಪಚುನಾವಣೆ ಬಂತು. ಅದೇ ಮತದಾರರು ಯಾರು ಕಾಂಗ್ರೆಸ್ಸಿನ ಎರಡು ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ರು, ಅದೇ ಮತದಾರರಿಗೆ ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತಿದ್ದೆ. ನನಗೆ ಅಚ್ಚರಿ ಗೆಲುವಾಗಿತ್ತು, ಅಚ್ಚರಿ ಗೆಲುವು, ಅದರಲ್ಲಿ ನನ್ನ ಅನುಮಾನ ಇಲ್ಲ, ಅಚ್ಚರಿ ಗೆಲುವಾಗಿತ್ತು. ಅದ್ರ ಹಿಂಬಾಗಲ, ಅದರ ಆ ಕ್ಷೇತ್ರ ಸ್ಥಳೀಯಾಡಳಿತ ಸಂಸ್ಥೆಯಿಂದ ಪ್ರತಿನಿಧಿಸುವಂಥ ವ್ಯಕ್ತಿಗಳ ಮೂಲಕ ವಿಧಾನಸಭೆಗೆ ಆಯ್ಕೆ. ಎರಡು ಎರಡನೇ ಸಾರಿ ನನಗೆ ಅವಿರೋಧ ಆಯ್ಕೆ ಆಗಿತ್ತು, ಅವಿರೋಧ ಅದರ ಅಭ್ಯರ್ಥಿಗಳಿರಲಿಲ್ಲ, ಅವಿರೋಧ ಆಯ್ಕೆ ಆಗಿತ್ತು. ಮೂರನೇ ಸಾರಿ ನಾನು ಗೆದ್ದಿದ್ದೆ. ನಾಲ್ಕನೇ ಸಾರಿ ಮೊನ್ನೆ ನಿಮ್ಗೆ ಗೊತ್ತಿರುವಂತೆ ಕರ್ನಾಟಕ ರಾಜ್ಯದಲ್ಲಿ ಒಂದು ರೂಪಾಯಿಯನ್ನು ಕೊಡದೆ ಯಾರಾದರೂ ಗೆದ್ದದ್ದಿದ್ರೆ, ನಾನು ಹೇಳ್ತಾ ಇಲ್ಲ, ಎಲ್ಲ ವರದಿಗಳು ಹೇಳ್ತೇವೆ, ಆ ಅವಕಾಶ ನನಗಾಗಿತ್ತು. ಮೂರು ಸಾರಿ ನಾನು ಮಂತ್ರಿ ಆಗಿದ್ದೆ, ಎರಡು ಸಾರಿ ವಿರೋಧ ಪಕ್ಷ ನಾಯಕ ಆಗಿದ್ದೆ. ಎಲ್ಲ ಇದು ಮುಂಬಾಗಿಲು ಹಿಂಬಾಗಿಲು ಅಂತೇಳಿ ಇಲ್ಲ, ಬಾಗಿಲು ಸ್ವಲ್ಪ ದೊಡ್ಡದಷ್ಟೇ ಇದು. <laughs> ಬರಲ್ಲ, ಧನ್ಯವಾದ.